ಹಾಯ್ ಫ್ರೆಂಡ್ಸ್ ಹಾಯ್ ಫ್ರೆಂಡ್ಸ್ ಇವತ್ತು ಇವತ್ತು ನಾವು ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಿದ್ವಿ. ಅದಕ್ಕೆ ನಮ್ಮಪ್ಪ ಅವಲಕ್ಕಿ ಪ್ರಸಾದನೆಲ್ಲ ಮಾಡ್ಕೊಳ್ತಿದ್ರು. ಅದಕ್ಕೆ ನಾವು ಅವಲಕ್ಕಿ ಪ್ರಸಾದ ಮಾಡೋಕ್ಕೆ ಯಾರ್ಯಾರು ಬಂದಿದ್ರು ಅಂದರೆ ನಮ್ಮಪ್ಪ, ನಮ್ಮ ಅತ್ತೆ, ನಮ್ಮ ಅಕ್ಕ, ನಮ್ಮ ಅಮ್ಮ, ನಮ್ಮ ಪಕ್ಕದ ಮನೆ ರತ್ನಮ್ಮ ಬಂದಿದ್ದರು. ಅವರೆಲ್ಲ ಮಾಡ್ಕೊಳ್ತಿದ್ರು. ಮಾಡಿ ಮಾಡಿ ಇಟ್ಕೊಂಡು ನಮ್ಮ ಅಕ್ಕ ಅವಲಕ್ಕಿನೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೋತಾ ಇದ್ಲು. ನಾನು ಸ್ವಲ್ಪ ಬಾಳೆಹಣ್ಣು ಬಿಡಿಸ್ಕೊಂಡು ನಾನು ವೀಡಿಯೋ ಮಾಡೋಕ್ಕೆ ಬಂದ್ಬಿಟ್ಟೆ. ನಮ್ಮ ಅಕ್ಕ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ಲು. ಆಮೇಲೆ ನಮ್ಮ ಗುರುಗಳು ಬಂದರು. ಸ್ವಲ್ಪ ನಾನು ಸಕ್ಕರೆ ಹಾಕ್ತೀನಿ ಅಂದ್ಬಿಟ್ಟು ಸಕ್ಕರೆ ಹಾಕಿದ್ರು. ಆಮೇಲೆ ಅವರು ಹೊರ್ಟೋದ್ರು. ಆಮೇಲೆ ನಮ್ಮ ಅತ್ತೆ ಕಲ್ಲು ಸಕ್ಕರೆ ಕುಟ್ತಿದ್ರು. ಅದಾದಮೇಲೆ ನಮ್ಮಪ್ಪ ಬಾಳೆಹಣ್ಣು ಕಟ್ ಮಾಡ್ತಿದ್ರು. ಆಮೇಲೆ ನಮ್ಮಪ್ಪ ಬಾಳೆಹಣ್ಣು ಹಾಕಿದ್ರು. ಅದಾದಮೇಲೆ ದ್ರಾಕ್ಷಿ ದ್ರಾಕ್ಷಿ ಗೋಡಂಬಿ ಎಲ್ಲ ಹಾಕಿದ ತಕ್ಷಣ ನಮ್ಮ ಅಕ್ಕ ಮಿಕ್ಸ್ ಮಾಡ್ತಾಯಿದ್ರು. ನಮ್ಮ ಅತ್ತೆ ಅದೇ ಅದೇ ಥರ ಜಾಸ್ತಿ ಕುಟ್ಕೊತಾಯಿದ್ರು. ಆಮೇಲೆ ನಾನು ಬೆಲ್ಲ ಹಾಕಿದೆ. ಆಮೇಲೆ ಮತ್ತೆ ಸ್ವಲ್ಪ ಬೆಲ್ಲ ತುರಿತಿದ್ರು. ಆಮೇಲೆ ನಾನು ಕಲ್ಲು ಸಕ್ಕರೆ ಹಾಕಿದೆ. ನಮ್ಮ ಅತ್ತೆ ಜೇನುತುಪ್ಪ ಹಾಕಿದ್ರು. ಅದೆಲ್ಲ ಆದ ತಕ್ಷಣ ನಮ್ಮ ಅಕ್ಕ ಮಿಕ್ಸ್ ಮಾಡ್ತಾಯಿದ್ರು. ಮಿಕ್ಸ್ ಆದ ತಕ್ಷಣ ನಮ್ಮ ಅಪ್ಪನೂ ಸು ಚೂರು ಕೈ ಜೋಡಿಸಿದ್ರು ಮಿಕ್ಸ್ ಮಾಡೋಕ್ಕೆ. ಮಿಕ್ಸ್ ಆದ ಮಿಕ್ಸ್ ಮಾಡ್ತಾಯಿದ್ರು. ಅದಾದಮೇಲೆ ನಮ್ಮ ಅಪ್ಪ ಚೂರು ಫಸ್ಟೇ ಬಾಕ್ಸಿಗೆ ತುಂಬಿಟ್ರು. ಅದಾದಮೇಲೆ ನಾನು ಹೋಗಿ ಮಿಕ್ಸ್ ಮಾಡಿದೆ. ನಾನು ಸ್ವಲ್ಪ ಮಿಕ್ಸ್ ಮಾಡಿ ಬಾಕ್ಸ್ಗೆ ಹಾಕಿದೆ. ಆಮೇಲೆ ಬಾಕ್ಸ್ಗೆ ಬಾಕ್ಸ್ಗೆ ರಸಾಯನ ತುಂಬ್ತಾಯಿದ್ವಿ. ನಮ್ಮ ಅತ್ತೆ ಬಾಕ್ಸ್ ಇಟ್ಕೊಂಡಿದ್ರು. ನಮ್ಮ ಅಪ್ಪನೂ ಚೂರು ತುಂಬಿದ್ರು, ನಮ್ಮ ಅಕ್ಕನೂ ಚೂರು ತುಂಬಿದ್ರು. ಅದಾದಮೇಲೆ ನಾವು ಮಂಗಳ ಬಂದ್ವಿ. ಮಂಗಳ ಮಂಗಳದ ಕಡೆಯಿಂದ ಹೊರಟ್ವಿ. ಅಲ್ಲಿಂದ ಹೋಯ್ತಾ ಹೋಯ್ತಾ ಯಾರ್ಯಾರು ಬಂದಿದ್ದಾರೆ ನೋಡೋಣ. ನಮ್ಮಪ್ಪ, ನಾನು, ಅಕ್ಕ, ರತ್ನಮ್ಮ, ನಮ್ಮಮ್ಮ, ನಮ್ಮತ್ತೆ ಬಂದಿದ್ದರು. ಎಲ್ಲರೂ ಹೊರಟ್ವಿ. ಅಲ್ಲಿಂದ ನಾವು ಚಿಕ್ಕಮುಳ್ಗುಡ್ ಕಲ್ಪ್ ತಲುಪಿದ್ವಿ. ಇಲ್ಲಿ ಜಾಸ್ತಿ ಗಣಪ ಗಣಪತಿಗಳಿದ್ವು. ನಿಮ್ಗೆ ಯಾರಿಗಾರು ಗಣಪತಿ ಬೇಕು ಅಂದರೆ ಇಲ್ಲಿಗೆ ಬನ್ನಿ. ನಾವು ಹಾಗೆ ಹೋಗ್ತಾ ಇದ್ವಿ. ಚಿಕ್ಕಮುಳ್ಗೋಡಲ್ಲಿ ತುಂಬ ಗಣಪತಿಗಳಿದೆ. ನಿಮ್ಗೆ ಯಾರ್ಯಾರಿಗೆ ಕಮ್ಮಿ ರೇಟ್ ಬೇಕೋ ಅವರೆಲ್ಲ ಬಂದು ಅಲ್ಲಿ ಪರ್ಚೇಸ್ ಮಾಡಿ.
ನಾನು ಕಾರೊಳಗಡೆ ಯಾರ್ಯಾರು ಏನು ಮಾಡ್ತಾಯಿದ್ದಾರೆ ಅಂತ ತಿರುಗಿ ನೋಡಿದ್ರೆ ನಮ್ಮ ಅತ್ತೆ ಮಲಗಿ ನಮ್ಮ ಅತ್ತೆ ಫೋನೊಳಗೆ ಮುಳುಗೋಗಿದ್ರು, ನಮ್ಮ ಅಮ್ಮ ನಿದ್ದೆ ಮಾಡ್ತಿದ್ರು, ನಮ್ಮಪ್ಪ ಕಾರ್ ಓಡಿಸ್ತಿದ್ರು, ನಮ್ಮಕ್ಕ ನೇಚರ್ ನೋಡ್ತಿದ್ಲು. ಅಲ್ಲಿ ಅಲ್ಲಿಂದ ನಾವು ದುರ್ಗಾ ಪರಮೇಶ್ವರಿ ದೇವಸ್ಥಾನ ನೋಡಿಕೊಂಡು ನಾವು ಮಳವಳ್ಳಿ ಕಡೆಗೆ ಹೋದ್ವಿ. ಅದಾದಮೇಲೆ ನಾವು ಮಳವಳ್ಳಿ ಪಟ್ಲದಮ್ಮನ ದೇವಸ್ಥಾನ ನೋಡಿಕೊಂಡು ಮಳವಳ್ಳಿ ಸಿಟಿ ಒಳಗಡೆ ಹೋಗೇ ಬಿಟ್ವಿ. ಅಲ್ಲಿ ನಮ್ಮಪ್ಪ ಹೂವು ತಗೋಬೇಕು ಅಂತ ನಿಲ್ಲಿಸಿದ್ರು. ಅಲ್ಲಿ ಅವರೆಲ್ಲ ಹೂವು ತಗೋತಿದ್ರೆ ನನಗೆ ಕಲ್ಲಂಗಡಿ ಹಣ್ಣು ಬೇಕು ಅಂತ ಹಠ ಹಿಡ್ಕೊಂಡೆ. ಆಗ ನಮ್ಮಪ್ಪ ಆಯಿತು ಅಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಕೊಡಿಸಿದ್ರು. ಒಂದು ಇಪ್ಪತ್ತು ರೂಪಾಯಿ. ಎಲ್ಲರೂ ಕೊಡಿಸಿದ್ಕೆ ಏಯ್ಟಿ ರುಪೀಸ್ ಆಯಿತು. ಅದಕ್ಕೆ ಏಯ್ಟಿ ರುಪೀಸ್ಗೆ ನಮ್ಮಪ್ಪ ಅಂತಿದ್ರು, ಏಯ್ಟಿ ರುಪೀಸ್ಗೆ ಒಂದು ಕಲ್ಲಂಗಡಿ ಹಣ್ಣೇ ಸಿಗ್ತಿತ್ತು ಅಂತ. ಆಯಿತು ಏನೋ ಅಂದ್ಕೊಳ್ಳಿ ಅಂದ್ಬಿಟ್ಟು ನಾನು ನನ್ನ ಪಾಡಿಗೆ ನಾನು ವಾಟರ್ ಮೆಲನ್ ತಿಂತಿದ್ದೆ. ಹಂಗೆ ಮಳವಳ್ಳಿ ಮುಂದೆ ಹೊರಟ್ವಿ. ಅಲ್ಲಿಂದ ನಾವು ಹೊಸಳ್ಳಿ ಕಡೆಗೆ ಟರ್ನ್ ತಗೊಂಡ್ವಿ. ಅಲ್ಲಿ ಬೆಳ್ಕೋಡಿಗೆ ಹೋಗೋಕ್ಕೆ ಟೂ ಕಿಲೋಮೀಟರ್ಸ್ ಇತ್ತು. ನಾವು ಹಾಗೆ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಹೊಸಳ್ಳಿಲಿ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗ್ತಾ ಇದ್ವಿ. ಇನ್ನೊಂದು ಸ್ವಲ್ಪ ದೂರ ಬೆಳ್ಕೋಡಿ ಬೆಳ್ಕೋಡಿ ಬಂದ್ಬಿಡ್ತು. ಬೆಳ್ಕೋಡಿ ಬಂತು. ಅಲ್ಲಿಂದ ಸ್ವಲ್ಪ ದೂರ ಹೋಗಿ ಲೆಫ್ಟ್ ತಗೊಂಡೆ. ಅಲ್ಲೇ ನಮ್ಮ ದೇವಸ್ ನಮ್ಮ ಮನೆ ದೇವ್ರ ದೇವಸ್ಥಾನ ತುಂಗೇರಿ ಮಾಯಮ್ಮ, ದೇವಮ್ಮ, ಸಿದ್ದಪ್ಪ, ಖ್ಯಾತಲಿಂಗೇಶ್ವರ, ಮಹಾಲಕ್ಷ್ಮಮ್ಮ, ಮಾಸ್ತಮ್ಮ, ಈರಪ್ಪ ಇವರೆಲ್ಲ ನಮ್ಮ ಮನೆ ದೇವರು. ನಾವು ಇದನ್ನೆಲ್ಲನೂ ಈ ಮನೆ ದೇವ್ರನ್ನೆಲ್ಲ ನೋಡ್ಕೊಂಬರೋಕ್ಕೆ ಹೋಗಿದ್ವಿ. ನಾ ನಾವು ಮಾತಾಡ್ಕೊಂಡು ಮಾತಾಡಿಕೊಂಡು ಕೊನೆಗೆ ದೇವಸ್ಥಾನನೇ ಸಿಕ್ಬಿಡ್ತು. ಅದೆಷ್ಟು ಬೇಗ ಹೋದ್ವಿ ಅಂತಲೇ ಗೊತ್ತಾಗಲಿಲ್ಲ. ನಾವು ದೇವಸ್ಥಾನದ ಹತ್ರ ಹೋದ್ವಿ. ದೇವಸ್ಥಾನದ ಹತ್ರ ಹೋದ ತಕ್ಷಣ ನಮ್ಮಪ್ಪ ಬೇ ನಮ್ಮಪ್ಪ ಫಾಸ್ಟಾಗಿ ನಡ್ಕೊಂಡು ಹೋಗ್ಬಿಟ್ರು. ಅದಾದ್ಮೇಲೆ ನಾನು ನಮ್ಮಪ್ಪನ ಹಿಂದೆ ಓಡ್ಕೊಂಡು ಓಡ್ಕೊಂಡು ಹೋದೆ. ಒಳ ಒಳಗಡೆ ಒಳಗೋದೆ. ಅಲ್ಲಿ ದೇವಸ್ಥಾನನ ನಮ್ಮೂರಲ್ಲಿ ನಮ್ಮ ಮನೆ ದೇವ್ರ ದೇವಸ್ಥಾನದಲ್ಲಿ ಪ್ರತಿ ಪ್ರತಿ ಆರು ತಿಂಗ್ಳಿಗೆ ಒಂದು ಸತಿ ಕರಗ ತರ್ತಾರೆ. ಆರು ತಿಂಗ್ಳಿಗೆ ಒಂದು ಸತಿ ಇಲ್ಲಿ ಕರಗ ತರ್ತಾರೆ. ಅದು ಕಾರಣಾರ್ಥದಿಂದ ಆ ಪ್ರೋಗ್ರಾಮ್ ಕ್ಯಾನ್ಸಲ್ ಆಯಿತು.
ಹ್ಞೂ ಬೇರೆ. ಅದಾದಮೇಲೆ ನಾವು ದೇವರ ದರ್ಶನ ಮಾಡಿಕೊಂಡು ಹೊಳೆ ಕಡೆ ಹೊರಟ್ವಿ. ಅದಾದಮೇಲೆ ನಮ್ಮಪ್ಪ, ನಮ್ಮಕ್ಕ, ನಮ್ಮ ಅಮ್ಮ, ನಮ್ಮ ಅಕ್ಕ, ನಮ್ಮ ಅಮ್ಮ, ನಮ್ಮ ಪಕ್ಕದ ಮನೆ ಆಂಟಿ ರತ್ನಮ್ಮ ಇವರೆಲ್ಲ ಒಂದು ಸೈಡ್ ಹೋದರು. ನಮ್ಮ ನಾನು ನಮ್ಮ ಅಪ್ಪನ ಜೊತೆ ಓಡಿ ಬಂದುಬಿಟ್ಟೆ. ನನಗೆ ಮೊದಲು ಇಳಿಯೋಕ್ಕೆ ಭಯ ಆಗ್ತಿತ್ತು. ಆಗ ನಮ್ಮಪ್ಪ ಕರ್ಕೊಂಡ್ರು. ಅದಾದಮೇಲೆ ನಾನು ಸ್ವಿಮ್ ಮಾಡಿದೆ. ಸ್ವಿಮ್ ಮಾಡಿದ ತಕ್ಷಣ ನಮ್ಮಪ್ಪ ಹೋಗೋಣ ಅಂದರು. ನಾನು ಬೇಡ ಬೇಡ, ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂದೆ. ಆಮೇಲೆ ಹಠ ಹಿಡ್ದು ನಾನು ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡಿದೆ. ಆಟ ಆಡ್ದ ಆಟ ಆಡಾಯಿತು. ಅದಾದಮೇಲೆ ನಾವು ಗಂಗೆ ಪೂಜೆಗೆ ರೆಡಿ ಮಾಡಿದ್ವಿ. ಅದಾದಮೇಲೆ ನಾವು ಗಂಗೆ ಪೂಜೆಗೆ ಹೊರಟ್ವಿ. ಅಲ್ಲಿ ನಾ ಮತ್ತೆ ಎಲ್ಲ ರೆಡಿ ಮಾಡಿದರು. ನಾನೇ ಪೂಜೆ ಮಾಡೋಣ ಅಂದ್ಕೊಬಿಟ್ಟಿದ್ದೆ. ಆದರೆ ನಮ್ಮ ಅತ್ತೆ ಎಲ್ಲಿ ಬೈತಾರೋ ಅಂದ್ಬಿಟ್ಟು ನಾನು ಸುಮ್ಮನೆ ನೋಡ್ಕೊಂಡು ನಿಂತಿದ್ದೆ. ಆಮೇಲೆ ಎಲ್ಲ ಎಲ್ಲ ಎಲ್ಲರದ್ದು ಪೂಜೆ ಆದ ತಕ್ಷಣ ನಾನು ನಾನು ನಮ್ಮಪ್ಪ ಲಾಸ್ಟಲ್ಲಿ ಪೂಜೆ ಮಾಡಿದ್ವಿ. ಪೂಜೆ ಮಾಡಾಯಿತು. ಆಮೇಲೆ ಅದಾದಮೇಲೆ ನಾವು ಅಲ್ಲೇ ಇದ್ದ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಅಲ್ಲಿ ಪಾರ್ವತಿ, ಗಣಪತಿ, ಕಾಶಿ ವಿಶ್ವನಾಥ ಎಲ್ಲರ ದರ್ಶನನೂ ಚೆನ್ನಾಗಾಯಿತು. ಆದಮೇಲೆ ನಾವು ಕ್ಯಾತಲಿಂಗೇಶ್ವರ ದೇವಸ್ಥಾನಕ್ಕೆ ಹೊರಟ್ವಿ. ಅಲ್ಲೆಲ್ಲ ಆದ ತಕ್ಷಣ ನಾವು ಈರಪ್ಪ ಮಾಸ್ತಮ್ಮ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಪೂಜಾರರು ಇನ್ನೂ ಬಂದಿರಲಿಲ್ಲ. ನಾವು ಅಲ್ಲೇ ಹರಟೆ ಹೊಡ್ಕೊಂಡು ಕೂತಿದ್ವಿ. ಅಲ್ಲಿ ಕೂತಿದ್ದವರು ನಾನು ನೋಡೋಕೆ ಚೆನ್ನಾಗಿದ್ದೀನಿ ಅಂದ್ಬಿಟ್ಟು ಕರೆದ್ಬಿಟ್ಟು ಬಾ ಸೌತೆಕಾಯಿ ಕೊಟ್ಟರು. ನಾನೇನೋ ದುಡ್ಡು ಇಸ್ಕೋತಾರೆ ಅಂದ್ಕೊಂಡೆ, ಆದರೆ ಏನೂ ಇಸ್ಕೊಳ್ಳಿಲ್ಲ. ಇರಿ ಅಲ್ಲಿ ಆಮೇಲೆ ಪೂಜಾರರು ಬಂದರು. ಅಲ್ಲಿ ನಾವು ಪೂಜೆನೆಲ್ಲ ಮುಗಿಸ್ಕೊಂಡ್ವಿ. ಅಲ್ಲಿ ನಮ್ಮಪ್ಪ ಪ್ರಸಾದ ಕೊಡ್ತಿದ್ರು. ನಾನು ಚೂರು ಇಸ್ಕೊಂಡೆ. ಎರಡನೇ ಸತಿ ಇಸ್ಕೊಂಡ್ರೆ ಎಲ್ಲಿ ಬೈತಾರೇನೋ ಅಂದ್ಕೊಂಡು ಏನು ಬೈತಾರೇನೋ ಅಂದ್ಕೊಂಡೆ. ಆದರೆ ನಮ್ಮಪ್ಪ ಎರಡನೇ ಸತಿ ಇಸ್ಕೊಂಡಿದ್ದಕ್ಕೆ ಏನೂ ಬೈಲಿಲ್ಲ.
ಅಷ್ಟರಲ್ಲಿ ಪೂಜೆ ಆಗೋಷ್ಟರಲ್ಲಿ ಸಂಜೆ ಆಗೋಗಿತ್ತು. ಅದಾದಮೇಲೆ ನಾವು ನಮ್ಮ ಅಕ್ಕ ರೇಗಿಸ್ತಿದ್ಲು, ಏನಾದ್ರು ಮಾಡು ಮಾಡು ಅಂತ. ಅದಕ್ಕೆ ನಾನು ಭರತನಾಟ್ಯ ಮಾಡಿ ತೋರಿಸ್ದೆ. ಕಾಪಿ ರೈಟಿಂಗ್ ಇಶ್ಯೂ ಆಗುತ್ತೆ ಅಂದ್ಬಿಟ್ಟು ನಾನು ಅದಕ್ಕೇ ಸೌಂಡನ್ನ ಆಫ್ ಮಾಡಿದ್ದೀನಿ. ಅದಾದಮೇಲೆ ಮಾಯಮ್ಮನ ದೇವಸ್ಥಾನದಲ್ಲಿ ಪೂಜೆ ಚೆನ್ನಾಗಾಯಿತು. ಅದಾದಮೇಲೆ ನಮ್ಮ ಅತ್ತೆ ಪೂಜೆ ಮಾಡಿಸ್ಕೊಂಡು ಸ್ಲೋ ಆಗಿ ಬಂದರು. ನಮ್ಮ ಅತ್ತೆ ಸ್ಲೋ ಅಂತ ಗೊತ್ತಿತ್ತು, ಆದರೆ ಗಂಧ ಎಲ್ಲ ಇಡಿಸ್ಕೊಂಡು ಫೋಟೋ ತೆಗೆಸ್ಕೊಂಡು ಅಲ್ಲಿಂದ ಎಲ್ಲ ಮಾತಾಡಿಕೊಂಡು ಮತ್ತೆ ವಾಪಸ್ ಬಿಡೋಷ್ಟರಲ್ಲಿ ನೈಟ್ ಆಯಿತು. ಆಯ್ ಅದಾದಮೇಲೆ ನಾನು ಎರಡು ಎರಡು ಮೂರು ಫೋಟೋ ತೆಗೆಸ್ಕೊಂಡೆ.